ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ಕಥನಕ್ಕೆ ಸ್ವಾಗತ. ವಿದ್ಯೇಶ್ವರ ಸಂಹಿತೆಯ ಭಾಗವಾಗಿ ಮುಂದಿನ ಅಧ್ಯಾಯವನ್ನು ನೋಡೋಣ. ಈ ಅಧ್ಯಾಯದಲ್ಲಿ ಸಾಧ್ಯ ಸಾಧನಾದಿಗಳ ವಿಚಾರ ಹಾಗೂ ಶ್ರವಣ, ಕೀರ್ತನ, ಮನನ ಈ ಸಾಧನೆಗಳ ಶ್ರೇಷ್ಠತೆಯನ್ನು ವ್ಯಾಸರು ಪ್ರತಿಪಾದಿಸುತ್ತಿರುವರು. ಶ್ರೀ ವ್ಯಾಸರು ಹೇಳುತ್ತಾರೆ, ಸೂತ ಪುರಾಣಿಕರ ಈ ಮಾತನ್ನು ಕೇಳಿ ಆ ಎಲ್ಲ ಮಹರ್ಷಿಗಳು ಹೇಳಿದರು, ಈಗ ತಾವು ವೇದಾಂತ ಸಾರ ಸರ್ವಸ್ವರೂಪವಾದ ಅದ್ಭುತ Shiva Purana ದ ಕಥೆಯನ್ನು ನಮಗೆ ಹೇಳಿರಿ. ಆಗ ಶ್ರೀ ಸೂತ ಪುರಾಣಿಕರು ಹೇಳಿದರು, ತಾವೆಲ್ಲ ಮಹರ್ಷಿಗಳು ರೋಗ ಶೋಕರಹಿತವಾದ ಕಲ್ಯಾಣಮಯ ಭಗವಾನ್ ಶಿವನನ್ನು ಸ್ಮರಿಸಿ ವೇದದ ಸಾರ ತತ್ವದಿಂದ ಪ್ರಕಟಗೊಂಡ ಪುರಾಣ ಶ್ರೇಷ್ಠವಾದ Shiva Purana ದ ಕಥೆಯನ್ನು ಕೇಳಿರಿ. Shiva Purana ದಲ್ಲಿ ಭಕ್ತಿ, ಜ್ಞಾನ, ವೈರಾಗ್ಯ ಈ ಮೂರನ್ನು ಆದರದಿಂದ ಹಾಡಲಾಗಿದೆ ಮತ್ತು ವೇದಾಂತ ವೇದ್ಯ ಸದ್ವಸ್ತುವನ್ನು ವಿಶೇಷ ರೂಪದಿಂದ ವರ್ಣಿಸಲಾಗಿದೆ. ಈ ವರ್ತಮಾನ ಕಲ್ಪದಲ್ಲಿ ಸೃಷ್ಟಿಕರ್ಮವು ಪ್ರಾರಂಭವಾದಾಗ ಆರು ಕುಲಗಳ ಮಹರ್ಷಿಗಳು ಪರಸ್ಪರ ವಾದ ವಿವಾದವನ್ನು ಮಾಡುತ್ತಾ ಹೇಳತೊಡಗಿದರು. ಇಂತಹ ವಸ್ತು ಎಲ್ಲಕ್ಕಿಂತ ಉತ್ಕೃಷ್ಟವಾಗಿದೆ ಮತ್ತು ಇಂತಹ ವಸ್ತು ಇಲ್ಲ. ಅವರ ಈ ವಿವಾದವು ಅತ್ಯಂತ ಮಹಾನ್ ರೂಪವನ್ನು ಧರಿಸಿತು. ಆಗ ಅವರೆಲ್ಲರೂ ತಮ್ಮ ಸಂದೇಹವನ್ನು ಪರಿಹರಿಸಿಕೊಳ್ಳಲು ಸೃಷ್ಟಿಕರ್ತನಾದ ಅವಿನಾಶಿ ಬ್ರಹ್ಮದೇವರ ಬಳಿಗೆ ಹೋಗಿ ಕೈಜೋಡಿಸಿಕೊಂಡು ವಿನಮ್ರವಾಣಿಯಿಂದ ವಿನಂತಿಸಿಕೊಂಡರು. ಸ್ವಾಮಿ, ತಾವು ಸಮಸ್ತ ಜಗತ್ತನ್ನು ಧರಿಸಿ ಪೋಷಿಸುವವರಾಗಿದ್ದೀರಿ. ಎಲ್ಲ ಕಾರಣಗಳಿಗೂ ಮಹಾಕಾರಣರಾಗಿರುವಿರಿ. ಸಮಸ್ತ ತತ್ವಗಳಿಂದ ಅತೀತವಾದ ಪರಾತ್ಪರ ಪುರಾಣ ಪುರುಷನು ಯಾರು ಎಂಬುದನ್ನು ನಿಮ್ಮಿಂದ ತಿಳಿಯಲು ಇಚ್ಛಿಸುತ್ತಿದ್ದೇವೆ. ಆಗ ಬ್ರಹ್ಮದೇವರು ಹೇಳಿದರು, ಮನಸ್ಸಿನ ಸಹಿತ ವಾಣಿಯು ಯಾರನ್ನು ಪಡೆಯದೆ ಮರಳುತ್ತದೆಯೋ, ಯಾರಿಂದ ಬ್ರಹ್ಮ, ವಿಷ್ಣು, ರುದ್ರ ಮತ್ತು ಇಂದ್ರಾದಿಗಳಿಂದ ಕೂಡಿದ ಸಮಸ್ತ ಜಗತ್ತು ಎಲ್ಲ ಪ್ರಾಣಿಗಳು ಇಂದ್ರಿಯಗಳೊಂದಿಗೆ ಮೊಟ್ಟ ಮೊದಲಿಗೆ ಪ್ರಕಟವಾಯಿತು, ಸರ್ವಜ್ಞನಾದ ಅವನೇ ದೇವ ಮಹಾದೇವನೇ ಸಂಪೂರ್ಣ ಜಗತ್ತಿನ ಸ್ವಾಮಿಯಾಗಿರುವನು. ಅವನೇ ಎಲ್ಲಕ್ಕಿಂತ ಉತ್ಕೃಷ್ಟನಾಗಿರುವನು. ಭಕ್ತಿಯಿಂದಲೇ ಅವನ ಸಾಕ್ಷಾತ್ಕಾರವಾಗುತ್ತದೆ. ಬೇರೆ ಯಾವುದೇ ಉಪಾಯದಿಂದ ಎಲ್ಲಿಯೂ ಅವನ ದರ್ಶನವಾಗುವುದಿಲ್ಲ. ವಿಧಿ, ಹರಿ, ಹರ ಹಾಗೂ ಇತರ ದೇವೇಶ್ವರರು ಸದಾಕಾಲ ಉತ್ತಮ ಭಕ್ತಿಯಿಂದ ಅವನನ್ನು ದರ್ಶಿಸಲು ಬಯಸುತ್ತಾರೆ. ಭಗವಾನ್ ಶಿವನಲ್ಲಿ ಭಕ್ತಿ ಉಂಟಾಗುವುದರಿಂದ ಮನುಷ್ಯನು ಸಂಸಾರ ಬಂಧನದಿಂದ ಮುಕ್ತನಾಗಿ ಹೋಗುತ್ತಾನೆ.
ವೃಕ್ಷ ಬೀಜ ನ್ಯಾಯದಂತೆ ದೇವರ ಕೃಪಾ ಪ್ರಸಾದದಿಂದ ಅವನಲ್ಲಿ ಭಕ್ತಿ ಉಂಟಾಗುತ್ತದೆ ಮತ್ತು ಭಕ್ತಿಯಿಂದ ದೇವರ ಕೃಪಾ ಪ್ರಸಾದವು ಪ್ರಾಪ್ತವಾಗುತ್ತದೆ. ಅದಕ್ಕಾಗಿ ಬ್ರಹ್ಮರ್ಷಿಗಳಾದ ನೀವೆಲ್ಲರೂ ಭಗವಾನ್ ಶಂಕರನ ಕೃಪಾ ಪ್ರಸಾದವನ್ನು ಪಡೆಯಲು ಭೂಲೋಕಕ್ಕೆ ಹೋಗಿ ಅಲ್ಲಿ ಸಾವಿರಾರು ವರ್ಷಗಳವರೆಗೆ ನಡೆಯುವ ಒಂದು ವಿಶಾಲವಾದ ಯಜ್ಞವನ್ನು ಆಯೋಜಿಸಿರಿ. ಈ ಯಜ್ಞಪತಿ ಭಗವಾನ್ ಶಿವನ ಕೃಪೆಯಿಂದಲೇ ವೇದೋಕ್ತ ವಿದ್ಯೆಯ ಸಾರಭೂತವಾದ ಸಾಧ್ಯ ಸಾಧನೆಯ ಜ್ಞಾನವು ಉಂಟಾಗುವುದು. ಶಿವಪದದ ಪ್ರಾಪ್ತಿಯೇ ಸಾಧ್ಯವಾಗಿದೆ, ಅಂದರೆ ಸಾಧಿಸುವಂತಹದ್ದಾಗಿದೆ. ಅವನ ಸೇವೆಯೇ, ಅಂದರೆ ಶಿವನ ಸೇವೆಯನ್ನು ಮಾಡುವುದೇ ಸಾಧನೆಯಾಗಿದೆ. ಅವನ ಪ್ರಸಾದದಿಂದ ನಿತ್ಯ ನೈಮಿತ್ತಿಕ ಮೊದಲಾದ ಫಲಗಳಿಂದ ನಿಸ್ಪೃಹನಾಗುವವನೇ ಸಾಧಕನಾಗಿದ್ದಾನೆ. ವೇದೋಕ್ತ ಕರ್ಮಗಳನ್ನು ಅನುಷ್ಠಾನ ಮಾಡಿ ಅದರ ಮಹಾನ್ ಫಲವನ್ನು ಭಗವಾನ್ ಶಿವನ ಚರಣಗಳಲ್ಲಿ ಅರ್ಪಿಸುವುದೇ ಪರಮೇಶ್ವರ ಪದದ ಪ್ರಾಪ್ತಿಯಾಗಿದೆ. ಅದೇ ಸಾಲೋಕ್ಯ ಮೊದಲಾದ ಕ್ರಮದಿಂದ ದೊರೆಯುವ ಮುಕ್ತಿಯಾಗಿದೆ. ಆಯಾಯ ಮನುಷ್ಯರ ಭಕ್ತಿಗೆ ಅನುಸಾರವಾಗಿ ಅವರೆಲ್ಲರಿಗೂ ಉತ್ತಮ ಫಲದ ಪ್ರಾಪ್ತಿಯಾಗುತ್ತದೆ. ಆ ಭಕ್ತಿಯ ಸಾಧನೆಗಳು ಅನೇಕವಿದ್ದು ಅದನ್ನು ಸಾಕ್ಷಾತ್ ಮಹೇಶ್ವರನೇ ಪ್ರತಿಪಾದಿಸಿರುವನು. ಅವುಗಳಲ್ಲಿ ಸಾರಭೂತ ಸಾಧನೆಯನ್ನು ಸಂಕ್ಷಿಪ್ತವಾಗಿ ನಾನು ಹೇಳುತ್ತೇನೆ. ಕಿವಿಗಳಿಂದ ಭಗವಂತನ ನಾಮ ಗುಣ ಲೀಲೆಗಳನ್ನು ಶ್ರವಣಿಸುವುದು, ವಾಣಿಯಿಂದ ಅವನನ್ನು ಕೀರ್ತಿಸುವುದು, ಮನಸ್ಸಿನಿಂದ ಅವನನ್ನು ಮನನ ಮಾಡುವುದು, ಈ ಮೂರನ್ನು ಮಹಾನ್ ಸಾಧನೆ ಎಂದು ಹೇಳಲಾಗಿದೆ. ಅಂದರೆ ಶ್ರವಣ, ಮನನ, ನಿಧಿಧ್ಯಾಸನವೆಂದು ನಾವು ಯಾವುದನ್ನು ಹೇಳುತ್ತೇವೆಯೋ ಹಾಗೆ ಭಗವಂತನ ನಾಮ ಗುಣ ಲೀಲೆಯನ್ನು ಶ್ರವಣಿಸುವುದು, ವಾಣಿಯಿಂದ ಅವನನ್ನು ಕೀರ್ತಿಸುವುದು, ಇದು ಶ್ರವಣವಾದರೆ ಮನಸ್ಸಿನಿಂದ ಅವನನ್ನು ಮನನ ಮಾಡುವುದು, ನಿರಂತರವಾಗಿ ಆ ಭಗವಂತನ ಸ್ಮರಣೆಯನ್ನೇ ಮಾಡುವುದು ಮನನವಾಗಿದೆ. ಹಾಗೂ ಈ ಮೂರನ್ನು ಅದನ್ನು ನಿರಂತರವಾಗಿ ಅಭ್ಯಾಸದಲ್ಲಿಟ್ಟುಕೊಂಡು ಮನಸ್ಸಿನಲ್ಲಿ ಅದನ್ನು ನಿರಂತರವಾಗಿ ಪದೇ ಪದೇ ಆತನ ಧ್ಯಾನದಲ್ಲಿ ತೊಡಗುವುದು ನಿಧಿಧ್ಯಾಸನವಾಗಿದೆ. ತಾತ್ಪರ್ಯ, ಮಹೇಶ್ವರನ ಶ್ರವಣ, ಕೀರ್ತನ ಮತ್ತು ಮನನವನ್ನು ಮಾಡಬೇಕು. ಈ ಶ್ರುತಿಯ ವಾಕ್ಯವು ನಮಗೆಲ್ಲರಿಗೂ ಪ್ರಮಾಣಭೂತವಾಗಿದೆ. ಇದೇ ಸಾಧನೆಯಿಂದ ಸಮಸ್ತ ಮನೋರಥಗಳ ಸಿದ್ಧಿಯಲ್ಲಿ ತೊಡಗಿರುವ ನೀವೆಲ್ಲರೂ ಪರಮ ಸಾಧ್ಯವನ್ನು, ಅಂದರೆ ಶಿವಪದವನ್ನು ಪಡೆದುಕೊಳ್ಳುವಿರಿ. ಜನರು ಪ್ರತ್ಯಕ್ಷ ವಸ್ತುವನ್ನು ಕಣ್ಣಿಂದ ನೋಡಿ ಅದರಲ್ಲಿ ಪ್ರವೃತ್ತರಾಗುತ್ತಾರೆ. ಆದರೆ ಎಲ್ಲಿಯೂ ಪ್ರತ್ಯಕ್ಷವಾಗಿ ಕಾಣುವುದಿಲ್ಲವೋ ಅದನ್ನು ಶ್ರವಣೇಂದ್ರಿಯದ ಮೂಲಕ ತಿಳಿದುಕೊಂಡು ಮನುಷ್ಯನು ಅದರ ಪ್ರಾಪ್ತಿಗಾಗಿ ಪ್ರಯತ್ನಿಸುವನು. ಆದ್ದರಿಂದ ಮೊದಲನೆಯ ಸಾಧನೆಯು ಶ್ರವಣವೇ ಆಗಿದೆ. ಅದರ ಮೂಲಕ ಗುರುಗಳಿಂದ ತತ್ವವನ್ನು ಕೇಳಿ ಶ್ರೇಷ್ಠ ಬುದ್ಧಿಯುಳ್ಳ ವಿದ್ವಾನ್ ಪುರುಷನು ಉಳಿದ ಸಾಧನೆಗಳಾದ ಕೀರ್ತನ ಮನನಗಳನ್ನು, ಅಂದರೆ ಭಗವಂತನ ವಿಶೇಷಗಳನ್ನು ಹಾಡುವುದು, ಹೇಳುವುದು ಹಾಗೂ ಅದನ್ನು ಮನಸ್ಸಿನಲ್ಲಿ ಸ್ಮರಣೆ ಮಾಡುವುದು, ಈ ಕೀರ್ತನ ಮನನಗಳನ್ನು ಸಿದ್ಧಿಪಡಿಸಿಕೊಳ್ಳುವನು. ಕ್ರಮವಾಗಿ ಮನನದವರೆಗೆ ಈ ಸಾಧನೆಯನ್ನು ಚೆನ್ನಾಗಿ ಸಾಧಿಸಿದ ಬಳಿಕ ಅದರಿಂದ ಸಾಲೋಕ್ಯಾದಿ ಕ್ರಮದಿಂದ ನಿಧಾನವಾಗಿ ಭಗವಾನ್ ಶಿವನ ಸಂಯೋಗವು ಪ್ರಾಪ್ತಿಯಾಗುತ್ತದೆ. ಮೊದಲಿಗೆ ಶರೀರದ ಎಲ್ಲ ರೋಗಗಳು ನಾಶವಾಗಿ ಮತ್ತೆ ಎಲ್ಲ ವಿಧದ ಲೌಕಿಕ ಆನಂದಗಳು ವಿಲೀನವಾಗುತ್ತವೆ. ಭಗವಾನ್ ಶಂಕರನ ಪೂಜೆ, ಅವನ ನಾಮಗಳ ಜಪ ಹಾಗೂ ಅವನ ಗುಣರೂಪ ಲೀಲೆಗಳನ್ನು ಚಿತ್ತದಿಂದ ನಿರಂತರ ಪರಿಶೋಧನಾ ಮತ್ತು ಚಿಂತನೆಯಾಗುವುದನ್ನೇ ಮನನವೆಂದು ಹೇಳಲಾಗಿದೆ. ಅದು ಮಹೇಶ್ವರನ ಕೃಪಾದೃಷ್ಟಿಯಿಂದ ದೊರೆಯುತ್ತದೆ. ಅದನ್ನು ಸಮಸ್ತ ಶ್ರೇಷ್ಠ ಸಾಧನೆಗಳಲ್ಲಿ ಪ್ರಧಾನ ಇಲ್ಲವೇ ಪ್ರಮುಖವೆಂದು ಹೇಳಲಾಗಿದೆ. ಸೂತ ಪುರಾಣಿಕರು ಹೇಳುತ್ತಾರೆ, ಮುನೀಶ್ವರರೇ, ಈ ಸಾಧನೆಯ ಮಹಾತ್ಮ್ಯವನ್ನು ತಿಳಿಸುವ ಪ್ರಸಂಗದಲ್ಲಿ ನಾನು ನಿಮಗೆ ಒಂದು ಪ್ರಾಚೀನ ವೃತ್ತಾಂತವನ್ನು ವರ್ಣಿಸುವೆನು. ಅದನ್ನು ದತ್ತ ಚಿತ್ತರಾಗಿ ಕೇಳಿರಿ. ಹಿಂದೊಮ್ಮೆ ಪರಾಶರನಂದನ ನನ್ನ ಗುರುಗಳಾದ ವೇದವ್ಯಾಸರು ಸರಸ್ವತಿ ನದಿಯ ಸುಂದರ ತೀರದಲ್ಲಿ ತಪಸ್ಸು ಮಾಡುತ್ತಿದ್ದರು. ಒಂದು ದಿನ ಸೂರ್ಯನಂತೆ ತೇಜಸ್ವಿ ವಿಮಾನದಲ್ಲಿ ಕುಳಿತು ಸಂಚರಿಸುತ್ತಿದ್ದ ಭಗವಾನ್ ಸನತ್ಕುಮಾರರು ಅಕಸ್ಮಾತ್ತಾಗಿ ಅಲ್ಲಿಗೆ ಆಗಮಿಸಿ ಧ್ಯಾನಮಗ್ನನಾಗಿದ್ದ ನನ್ನ ಗುರುಗಳನ್ನು ನೋಡಿದರು. ಅದರಿಂದ ಎಚ್ಚರಗೊಂಡು ಅವರು ಬ್ರಹ್ಮ ಮಾನಸ ಪುತ್ರರಾದ ಸನತ್ಕುಮಾರರು ತಮ್ಮ ಎದುರಿನಲ್ಲೇ ಇರುವುದನ್ನು ನೋಡಿದರು. ನೋಡಿ ಅವರು ತ್ವರಿತವಾಗಿ ಎದ್ದು ಅವರ ಚರಣಗಳಲ್ಲಿ ವಂದಿಸಿಕೊಂಡರು. ವ್ಯಾಸರು ಅವರಿಗೆ ಅರ್ಘ್ಯ ಪಾದ್ಯಾದಿಗಳನ್ನಿತ್ತು ದೇವತಾಯೋಗ್ಯವಾದ ಆಸನವನ್ನು ನೀಡಿದರು. ಆಗ ಪ್ರಸನ್ನರಾದ ಭಗವಾನ್ ಸನತ್ಕುಮಾರರು ವಿನೀತ ಭಾವದಿಂದ ನಿಂತುಕೊಂಡಿರುವ ವ್ಯಾಸರಲ್ಲಿ ಗಂಭೀರವಾಣಿಯಿಂದ ಇಂತೆಂದರು: ಮುನಿವರಿಯರೇ, ನೀವು ಸತ್ಯ ವಸ್ತುವನ್ನು ಚಿಂತಿಸಿರಿ. ಆ ಸತ್ಯ ವಸ್ತುವು ಭಗವಾನ್ ಶಿವನೇ ಆಗಿರುವನು. ಅವನು ನಿನಗೆ ಸಾಕ್ಷಾತ್ಕಾರದ ವಿಷಯವಾಗುವನು. ಭಗವಾನ್ ಶಂಕರನ ಶ್ರವಣ, ಕೀರ್ತನ, ಮನನ ಇವು ಮೂರು ಮಹತ್ತರ ಸಾಧನೆಗಳೆಂದು ಹೇಳಲಾಗಿದೆ. ಇವು ಮೂರು ವೇದ ಸಮ್ಮತವೇ ಆಗಿದೆ. ಹಿಂದೆ ನಾನು ಬೇರೆ ಬೇರೆ ಸಾಧನೆಗಳ ಸಂಭ್ರಮದಲ್ಲಿ ಬಿದ್ದು ತಿರುಗಾಡುತ್ತಾ ಮಂದರಾಚಲಕ್ಕೆ ಹೋಗಿ ಅಲ್ಲಿ ತಪಸ್ಸಿನಲ್ಲಿ ತೊಡಗಿದನು. ಅನಂತರ ಮಹೇಶ್ವರ ಶಿವನ ಅಪ್ಪಣೆಯಂತೆ ಭಗವಾನ್ ನಂದಿಕೇಶ್ವರನು ಅಲ್ಲಿಗೆ ಬಂದನು. ಅವರಿಗೆ ನನ್ನ ಮೇಲೆ ಅತ್ಯಂತ ದಯೆ ಇತ್ತು. ಅವರು ಎಲ್ಲರ ಸಾಕ್ಷಿಯು ಶಿವಗಣಗಳ ಒಡೆಯರೂ ಆದ ಭಗವಾನ್ ನಂದಿಕೇಶ್ವರರು ಸ್ನೇಹಪೂರ್ವಕ ಮುಕ್ತಿಯ ಉತ್ತಮ ಸಾಧನೆಯನ್ನು ನನಗೆ ಹೇಳುತ್ತಾ, ಭಗವಾನ್ ಶಂಕರನ ಶ್ರವಣ, ಕೀರ್ತನ, ಮನನ ಇವು ಮೂರು ಸಾಧನೆಗಳು ವೇದಸಮ್ಮತವಾಗಿರುವವು ಮತ್ತು ಮುಕ್ತಿಯ ಸಾಕ್ಷಾತ್ ಕಾರಣವಾಗಿದೆ. ಇದನ್ನು ಸ್ವತಃ ಭಗವಾನ್ ಶಿವನೇ ನನಗೆ ಹೇಳಿರುವನು ಎಂದು ತಿಳಿಸಿದರು. ಆದ್ದರಿಂದ ಬ್ರಹ್ಮರ್ಷಿಯೇ, ನೀವು ಶ್ರವಣಾದಿ ಮೂರು ಸಾಧನೆಗಳನ್ನು ಅನುಷ್ಠಾನ ಮಾಡಿರಿ. ಹೀಗೆ ಪದೇ ಪದೇ ವ್ಯಾಸರಲ್ಲಿ ಹೇಳಿ ಅನುಯಾಯಿಗಳೊಂದಿಗೆ ಬ್ರಹ್ಮಪುತ್ರ ಸನತ್ಕುಮಾರರು ಪರಮ ಸುಂದರ ಬ್ರಹ್ಮಧಾಮಕ್ಕೆ ತೆರಳಿದರು. ಹೀಗೆ ಹಿಂದಿನ ಈ ಉತ್ತಮ ವೃತ್ತಾಂತವನ್ನು ನಾನು ಸಂಕ್ಷೇಪವಾಗಿ ವರ್ಣಿಸಿರುವೆನು. ಆಗ ಋಷಿಗಳು ಕೇಳುತ್ತಾರೆ, ಸೂತ ಪುರಾಣಿಕರೇ, ಶ್ರವಣಾದಿ ಮೂರು ಸಾಧನೆಗಳನ್ನು ನೀವು ಮುಕ್ತಿಯ ಉಪಾಯವೆಂದು ಹೇಳಿದಿರಿ. ಆದರೆ ಶ್ರವಣಾದಿ ಸಾಧನೆಗಳಲ್ಲಿ ಅಸಮರ್ಥನಾದ ಮನುಷ್ಯನು ಯಾವ ಉಪಾಯವನ್ನು ಅವಲಂಬಿಸಿ ಮುಕ್ತನಾಗಬಲ್ಲನು? ಯಾವ ಸಾಧನಭೂತ ಕರ್ಮದ ಮೂಲಕ ಪ್ರಯಾಸವಿಲ್ಲದೆಯೇ ಮೋಕ್ಷವನ್ನು ಪಡೆಯಬಲ್ಲನು ಎಂಬುದನ್ನು ತಿಳಿಸಿರಿ. ಈ ರೀತಿಯಾಗಿ ಸೂತ ಪುರಾಣಿಕರು ಇಲ್ಲಿ ಶಿವನನ್ನು ಪಡೆಯುವಲ್ಲಿ ಶ್ರೇಷ್ಠವಾದಂತಹ ಸಾಧನೆಯಾದ, ಅಂದರೆ ಸಾಧ್ಯವಾದ ಶಿವಪದವನ್ನು ಪಡೆಯುವಲ್ಲಿ ಅತ್ಯಂತ ಶ್ರೇಷ್ಠ ಸಾಧನೆಯಾದ ಶ್ರವಣ, ಕೀರ್ತನ, ಮನನ, ಅಂದರೆ ಭಗವಂತನ ವಿಷಯಗಳನ್ನು, ಭಗವಂತನ ವಿಶೇಷಗಳನ್ನು ಕೇಳುವುದು ಶ್ರವಣ, ಅದನ್ನು ನಿರಂತರವಾಗಿ ಹಾಡುವುದು, ಅದನ್ನು ಹೇಳುವುದು ಕೀರ್ತನ, ಹಾಗೂ ಅದನ್ನು ಮನಸ್ಸಿನಲ್ಲಿ ನಿರಂತರ ಸ್ಮರಿಸುವುದೇ ಮನನವೆಂದು, ಆ ಸಾಧನೆಯ ಮೂಲಕವೇ ಭಗವಂತನನ್ನು ಪಡೆಯುವುದು ಸಾಧ್ಯವೆಂದು ಹೇಳುತ್ತಿರುವರು. ಆದರೆ ಅವುಗಳಲ್ಲಿ ಮೊದಲನೆಯದಾದ ಶ್ರವಣವನ್ನೇ ಮಾಡಲಾಗದಂತಹ ವ್ಯಕ್ತಿ ಹೇಗೆ ಮೋಕ್ಷವನ್ನು ಪಡೆಯಬಹುದು ಎಂಬುದು ಋಷಿಮುನಿಗಳು ಇಲ್ಲಿ ಸೂತರನ್ನು ಕೇಳುತ್ತಿರುವರು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.